Welcome to Chikki Chintana.
ನಮಸ್ತೆ, ಈ ವಿಡಿಯೋದಲ್ಲಿ ಆನ್ಲೈನ್ ರೂಮ್ ಬುಕಿಂಗ್ ಧರ್ಮಸ್ಥಳಗೆ ಹೇಗೆ ಮಾಡೋದು ಅಂತ ನೋಡೋಣ. ಬ್ರೌಸರ್ ಓಪನ್ ಮಾಡಿ bookings.shridharmasthala.org ಅಂತ ಟೈಪ್ ಮಾಡಿ URLನ. ಫಸ್ಟ್ಲಿ ನೀವು check in date, checkout date select ಮಾಡಬೇಕಾಗುತ್ತೆ. ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೇಟ್ಸ್ ವಿಸಿಬಲ್ ಇರುತ್ತೆ. ಡೇಟ್ ಪಿಕ್ ಮಾಡಿ ಮತ್ತು ಚೆಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Number of guest houses available ಇರುತ್ತೆ ಧರ್ಮಸ್ಥಳದಲ್ಲಿ. ಗಂಗೋತ್ರಿ, ಗಾಯತ್ರಿ, ನೇತ್ರಾವತಿ, ರಜತಾದ್ರಿ, ಸಹ್ಯಾದ್ರಿ ಅಂತ ತುಂಬ ಗೆಸ್ಟ್ ಹೌಸ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು ನೀವು. ಅಲ್ಲಿ ಬಂದು ನಮಗೆ ಕೆಪಾಸಿಟಿ ಎಷ್ಟಿದೆ, ನಾನ್ ಎಸಿನ, ಎಸಿನ ಮತ್ತು ಎಷ್ಟು ಅವೈಲಬಿಲಿಟಿ, ಅಂದರೆ two bed, three bed, attached bathroom, washroom ಇದೆಯಾ, ಪರ್ ಹೆಡ್ ಎಷ್ಟಿದೆ ಅಂತ ಹಾಕಿರ್ತಾರೆ. ನೀವು ಚೆಕ್ ಮಾಡ್ಕೊಬೇಕು. ಪರ್ಟಿಕ್ಯುಲರ್ ಗೆಸ್ಟ್ ಹೌಸ್ ಅವೈಲಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ರೂಮ್ ವ್ಯೂ ಸಿಗುತ್ತೆ. ಯಾವ ಥರ ಬೆಡ್ ಇರುತ್ತೆ, ಯಾವ ಥರ ವಾಶ್ರೂಮ್ ಇರುತ್ತೆ, ಅಟ್ಯಾಚ್ಡ್ ಇಂಡಿಯನ್ ಇದೆಯಾ, ವೆಸ್ಟರ್ನ್ ಇದೆಯಾ ಅಂತ ಎಲ್ಲ ಅವೈಲಬಲ್ ಇರುತ್ತೆ ಪಿಕ್ಸು. ಅದನ್ನ ನೋಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಬೋದು ರೂಮ್ನ. ಚೆಕ್ ಇನ್ ಟೈಮ್ ಎಂಟರ್ ಮಾಡಿ. 2 ಅವರ್ಸ್ ಗ್ರೇಸ್ ಅವರ್ಸ್ ಇರುತ್ತೆ. It means 2 hours ನೀವು ಲೇಟಾಗಿ ಹೋದ್ರೂ ನಿಮಗೆ ಕೀ ಸಿಗುತ್ತೆ. So based on checkout date one day time period ಸಿಗುತ್ತೆ ನಿಮಗೆ ರೂಮಲ್ಲಿ ಸ್ಟೇ ಆಗೋದಕ್ಕೆ. ನಂಬರ್ ಆಫ್ ರೂಮ್ಸ್ ಎಷ್ಟು ಬೇಕು ಅಂತ ಎಂಟರ್ ಮಾಡಬೇಕು ಮತ್ತು ನಂಬರ್ ಆಫ್ ಪರ್ಸನ್ಸ್ ಎಂಟರ್ ಮಾಡಿ. ಇಲ್ಲಿ ಟೂ ಆಪ್ಷನ್ಸ್ ಅವೈಲಬಲ್ ಇದೆ, book for self, book for others. ನಾನು ಇಲ್ಲಿ ಬುಕ್ ಫಾರ್ ಸೆಲ್ಫ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. Number of rooms, number of persons enter ಮಾಡಬೇಕು. ಅದು ಮ್ಯಾಂಡೇಟರಿ ಇದೆ, ಇಲ್ಲಾಂದರೆ ನೆಕ್ಸ್ಟ್ ಪೇಜ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಬುಕ್ ಫಾರ್ ಸೆಲ್ಫ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಪರ್ಸ್ನಲ್ ಡೀಟೇಲ್ಸ್ ಫಾರ್ಮ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ಪರ್ಸನ್ಸ್ ನೇಮ್ ಎಂಟರ್ ಮಾಡಬೇಕು. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪೇಮೆಂಟ್ ಫಾರ್ಮ್ಗೆ ರೀಡೈರೆಕ್ಟ್ ಆಗ್ತೀರಾ. ಸ್ಕ್ಯಾನರ್, ಫೋನ್ಪೇ, UPI option ಇರುತ್ತೆ. ಬುಕಿಂಗ್ ಕನ್ಫರ್ಮ್ ಆಗುತ್ತೆ. ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿ. Happy journey. Thanks for watching Chikki Chintana YouTube channel. Please subscribe and support.